ಪೆರ್ಲ ಬೈಪಾಡಿದ ಸಿದ್ಧಿವಿನಾಯಕ ತ್ರಿಜಗವಂದಿತ ಮಂಗಳದಾಯಕ ವಿಘ್ನ ವಿನಾಶಕ ವಿದ್ಯಾಪ್ರದಾಯಕ ಪೆರ್ಲ ಬೈಪಾಡಿದ ಸಿದ್ಧಿವಿನಾಯಕ ತ್ರಿಜಗವಂದಿತ ಮಂಗಳದಾಯಕ. ಬಂದಾರು ಗ್ರಾಮೊಡು ನೆಲೆತಿನ ಶ್ರೀಸುತ ಗಣನಾಥ.
ಓಂ ಶ್ರೀ ಸಿದ್ಧಿವಿನಾಯಕ ನಮಃ. ಈ ಹಿಂದೆಯೇ ಪೆರ್ಲ ಬೈಪಾಡಿಯ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದ ಬಸದಿಯ ಜೈನ ಅರಸರ ಬೈಪಾಡಿ ಜೈನ ಅರಸರು ಬೈಪಾಡಿ ಭೂಮಿಯನ್ನು ಧರ್ಮಸ್ಥಳಕ್ಕೆ ಬಿಟ್ಟುಕೊಟ್ಟ ಮತ್ತು ಗೇಣಿದಾರರಾಗಿ ಬೈಪಾಡಿಗೆ ಬಂದು ನೆಲೆಯಾದ ಕುಟುಂಬಗಳ ವಿವರ ಒಂದನೇ ಭಾಗದಲ್ಲಿ ಪ್ರಕಟಿಸಿರುತ್ತೇನೆ. ಅದರ ಎರಡನೇ ಭಾಗವಾಗಿ ಪ್ರಕಟಿಸಲು ಬಯಸುತ್ತೇನೆ. ಹೀಗೆ ಬೈಪಾಡಿ ಶೇಟ್ಲಪೇಟೆ ಅಳಿದು ಹೋದ ಮೇಲೆ ಅರಸರು ಆದಾಯ ಇಲ್ಲದೆ ಸೋತು ಹೋದಾಗ ಸಿದ್ಧಿವಿನಾಯಕನಿಗೆ, ಅಂದರೆ ಹಿಂದಿನ ಕಾಲದಲ್ಲಿ ಇನಕಿ ಎಂದು ಹೆಸರಿತ್ತು, ಪೂಜೆ ನಿಂತಾಗ ಪೂಜೆಯವರ ಕುಟುಂಬ ಬೇರೆ ಊರಿಗೆ ವಲಸೆ ಹೋದರು. ಆಮೇಲೆ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದ ಅಜೀರ್ಣಾವಸ್ಥೆಗೆ ತಲುಪಿ ಮಾಡು ಗೋಡೆ ಬಿದ್ದು ಶ್ರೀ ಸಿದ್ಧಿವಿನಾಯಕ ದೇವರ ವಿಗ್ರಹ ಮಣ್ಣಿನಡಿ ಸಿಲುಕಿ ಕಾಡು ಮರಗಳು ಬೆಳೆದು ಹೋಯಿತು. ಕೆಲವು ಶತಮಾನ ಕಳೆದ ನಂತರ ಕೋಡಿಮಜಲಿಗೆ ಈಗಿನ ಮುಕ್ತೇಸರರ ಹಿರಿಯರು ಚೋಮಗೌಡರು ಬಂದರು. ಅವರು ಮತ್ತು ಅವರ ಮಗ ಲಿಂಗಗೌಡರು ಬೇಸಾಯ ಮಾಡುತ್ತಾ ಬದುಕು ಕಟ್ಟಿಕೊಂಡರು. ಹೀಗೆ ಲಿಂಗಗೌಡರಿಗೆ ಕೆಲವು ವರುಷದವರೆಗೆ ಸಂತಾನ ಭಾಗ್ಯ ಇಲ್ಲದಾಗ ಮತ್ತೆ ಕೆಲವು ತರಹದ ಕಷ್ಟಗಳು ಬಂದಾಗ ಪ್ರಶ್ನೆ ಚಿಂತನೆಯಲ್ಲಿ ಸಿದ್ಧಿವಿನಾಯಕನ ಸಾನ್ನಿಧ್ಯ ತಿಳಿದು ಹರಕೆ ಹೊತ್ತುಕೊಂಡರು. ಅವರ ಎಲ್ಲ ಕಷ್ಟಗಳು ನಿವಾರಣೆ ಆದಾಗ ಲಿಂಗಗೌಡರು ಭಕ್ತಿಯಿಂದ ಸಿದ್ಧಿವಿನಾಯಕನ ಸಾನ್ನಿಧ್ಯವನ್ನು ಅಭಿವೃದ್ಧಿ ಮಾಡಲು ಪ್ರಾರಂಭಿಸಿದರು. ಇದು ನೂರು ವರ್ಷದ ಹಿಂದಿನ ಕತೆ. ಲಿಂಗಗೌಡರು ಬಲ್ಲೆ ಕಡಿದು ಮಣ್ಣು ಅಗೆದು ಮೂರ್ತಿಯನ್ನು ಕಂಡು ಮಣ್ಣಿನ ಗೋಡೆ ಇಟ್ಟು ಮುಳಿಮಾಡು ಮಾಡಿ ಪೂಜೆಗೆ ಬ್ರಾಹ್ಮಣರನ್ನು ಕರೆದು ಸಿದ್ಧಿವಿನಾಯಕನಿಗೆ ಪೂಜೆ ಪ್ರಾರಂಭಿಸಿದರು. ಪ್ರಾರಂಭದಲ್ಲಿ ತಿಂಗಳ ಎರಡು ಚೌತಿಯಂತೆ ವರ್ಷದಲ್ಲಿ ಇಪ್ಪತ್ನಾಲ್ಕು ಪೂಜೆಯಂತೆ ನಡೆಸಿಕೊಂಡು ಬರುತ್ತಿದ್ದರು. ಲಿಂಗಗೌಡರ ಕಾಲಾನಂತರ ಅವರ ಮಗ ಚಲ್ಲಗೌಡರು ಸಿದ್ಧಿವಿನಾಯಕನ ಪೂಜಾ ಕಾರ್ಯವನ್ನು ಮಾಡಿಸುತ್ತಾ ಬಂದರು. ಅವರ ಕಾಲದಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮುತುವರ್ಜಿಯಿಂದ ಊರವರ ಆಸಕ್ತಿಯಿಂದ ಚಲ್ಲಗೌಡರ ಒಪ್ಪಿಗೆ ಪಡೆದು ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಭಜನೆ ಪ್ರಾರಂಭವಾಯಿತು. ಆವತ್ತಿನಿಂದ ವಾರ ವಾರ ಪೂಜೆ ಭಜನೆ ಪ್ರಾರಂಭವಾಯಿತು. ಆವರೆಗೆ ಸಿದ್ಧಿವಿನಾಯಕ ದೇವರನ್ನು ಇನಕಿ ದೇವರೆಂದು ಕರೆಯುತ್ತಿದ್ದು ಅಂದಿನಿಂದ ಶ್ರೀ ಸಿದ್ಧಿವಿನಾಯಕ ಎಂದು ಕರೆಯಲು ಪ್ರಾರಂಭಿಸಿದರು. ಆನಂತರ ಭಜನಾ ಮಂಡಳಿಯವರು ಮತ್ತು ಊರಿನವರು ಜೀರ್ಣೋದ್ಧಾರ ಮಾಡಲು ಬಯಸಿದಾಗ ಚಲ್ಲಗೌಡರು ಸಂತೋಷದಿಂದ ಒಪ್ಪಿಗೆ ಕೊಟ್ಟ ಮೇಲೆ ಜೀರ್ಣೋದ್ಧಾರ ಸಮಿತಿ ರಚಿಸಲು ಊರವರೆಲ್ಲ ಹೋಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಾವಂದರಲ್ಲಿ ಜೀರ್ಣೋದ್ಧಾರ ಸಮಿತಿಯ ಗೌರವ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುವಂತೆ ಬೇಡಿಕೊಂಡಾಗ ಸಂತೋಷದಿಂದ ಅವರು ಒಪ್ಪಿಗೆ ಕೊಟ್ಟ ಮೇಲೆ ಆದಪ್ಪಗೌಡ ಆರ್ತಿಯಾರು ಇವರ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷತೆಯಲ್ಲಿ ಕಾವಂದರರ ಸಹಕಾರದಿಂದ ಊರವರ ಶ್ರಮದಿಂದ ಅಚ್ಚುಕಟ್ಟಾದ ಸಿದ್ಧಿವಿನಾಯಕನಿಗೆ ದೇವಸ್ಥಾನ ರಚನೆಯಾಗಿ ಎರಡು ಸಾವಿರದ ಹನ್ನೊಂದರಲ್ಲಿ ಶ್ರೀ ಡಿ ಹರ್ಷೇಂದ್ರ ಕುಮಾರರ ಗೌರವ ಅಧ್ಯಕ್ಷತೆಯಲ್ಲಿ ಧರ್ಣಪ್ಪಗೌಡ ಬಾನಡ್ಕ ಇವರ ಅಧ್ಯಕ್ಷತೆಯಲ್ಲಿ ಬಹಳ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೆಯಿತು. ಚಲ್ಲಗೌಡರ ಕಾಲಾನಂತರ ಈಗ ಅವರ ಮಗ ಉಕ್ಕಪ್ಪಗೌಡರು ಮುಕ್ತೇಸರರಾಗಿರುತ್ತಾರೆ. ಈಗ ದೇವಸ್ಥಾನದ ಎಲ್ಲ ಜವಾಬ್ದಾರಿಯನ್ನು ಆಡಳಿತ ಸಮಿತಿಯೇ ನೋಡಿಕೊಳ್ಳುತ್ತದೆ. ಮುಖ್ಯ ಆಡಳಿತ ಮಂಡಳಿಗೆ ಸಹಕಾರಿಯಾಗಿ ಭಜನಾ ಮಂಡಳಿ ಹಾಗೂ ಮಹಿಳಾ ಮಂಡಳಿಗಳು ಇವೆ. ಈ ವರ್ಷ ಹನ್ನೆರಡನೇ ವರ್ಷಕ್ಕೊಮ್ಮೆ ನಡೆಯಬೇಕಾಗಿರುವ ಪ್ರತಿಷ್ಠಾ ಬಂಧ ಬ್ರಹ್ಮಕಲಶೋತ್ಸವಕ್ಕೆ ತಯಾರಿ ನಡೆಯುತ್ತಲಿದೆ. ಅದರ ಜೊತೆಯಲ್ಲಿ ದೇವಸ್ಥಾನದ ಸುತ್ತ ಪರಿಧಿ ಕಂಪೌಂಡ್ ಕಟ್ಟಿ ಅದರ ಒಳಗೆ ಇಂಟರ್ಲಾಕ್ ಹಾಕುವ ಕೆಲಸ ಮಾಡುವುದಲ್ಲದೆ ನೂತನ ಸಭಾಮಂಟಪ ನಿರ್ಮಾಣ ಆಗಿರುತ್ತದೆ. ಹೀಗೆ ಎರಡನೇ ಸಲದ ಬ್ರಹ್ಮಕಲಶೋತ್ಸವ ತಾರೀಕು ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ತಾರೀಕು ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದೆ.